ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈಗಾಗಲೇ ಈ ಭಗತ್ ಸಿಂಗ್ ಅಂತಕ್ಕಂತಹ ಒಂದು ಗದ್ಯ ಭಾಗದಲ್ಲಿ ಹನ್ನೆರಡು ವರ್ಷದ ಬಾಲಕ ಜಲಿಯನ್ ವಾಲಾಬಾಗ್ನಲ್ಲಿ ಅತ್ತಿಂದಿತ್ತ ತಿರುಗಾಡ್ತಕ್ಕಂಥ ಸಂದರ್ಭದಲ್ಲಿ ಅವನು ತನ್ನ ಆ ಒಂದು ಬಾಕ್ಸ್ನಾಗೆ ಆ ಮಣ್ಣನ್ನು ಸಂಗ್ರಹಿಸ್ಕೊಂಡಿರ್ತಕ್ಕಂತಹದ್ದು, ಆ ಮಣ್ಣನ್ನು ನಿಧಿಯಂತೆ ಕಾಪಾಡಿಕೊಂಡು ಬಂದ ಅಂತಕ್ಕಂಥ ಒಂದು ವಿಚಾರ. ಆಮೇಲೆ ಮುಂದೆ ಕ್ರಾಂತಿಕಾರಿ ಗುಂಪಿನ ಸಹಾಯದಿಂದ ಬ್ರಿಟಿಷ್ ಸರ್ಕಾರದ ವಿರುದ್ಧ ತನ್ನ ಸೇಡನ್ನು ತೀರಿಸ್ಕೊಳ್ತಾನೆ. ಇದರ ಫಲವಾಗಿ ಮರಣದಂಡನೆಯನ್ನು ಅನುಭವಿಸ್ತಾನೆ. ಅವನ ಜೊತೆಗೆ ಅವನ ಸಹಚರರಾಗಿರ್ತಕ್ಕಂಥ ಸುಖದೇವ್, ರಾಜ್ಗುರು, ಬಟುಕೇಶ್ವರ ದತ್ತ ಇವರೆಲ್ಲರೂ ಹಸನ್ಮುಖಿಯಾಗಿ ತಾಯಿ ಭಾರತಾಂಬೆಗೆ ತಮ್ಮ ಪ್ರಾಣ ಬಲಿಯನ್ನು ನೀಡ್ತಾರೆ. ಹಾಗಾದರೆ ಈ ರೀತಿ ಸ್ವಾತಂತ್ರ್ಯದ ಹಣತೆಗೆ ತೈಲವೆಂಬಂತೆ ವೀರ ಯೋಧನಾಗಿ ಅಮರನಾಗಿರ್ತಕ್ಕಂತಹ ಭಗತ್ ಸಿಂಗ್ ಬಹಳ ಪ್ರಮುಖನಾಗಿರ್ತಕ್ಕಂತಹ ವ್ಯಕ್ತಿ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾದರೆ ಈ ಭಗತ್ ಸಿಂಗ್ ಮತ್ತು ಅವನ ಸಹಚರರನ್ನು ಅಲ್ಲಿ ಗಲ್ಲಿಗೇರಿಸ್ತಕ್ಕಂತಹ ಒಂದು ಸಂದರ್ಭ ಯಾಕೆ ಬಂದಿತ್ತು ಅಂತಕ್ಕಂಥದ್ದನ್ನು ಇವತ್ತು ನಾವು ಸ್ವಲ್ಪ ತಿಳ್ಕೊಳ್ಳೋಣ್ರಿ. ಏಪ್ರಿಲ್ ಹತ್ತೊಂಬತ್ತು ಸತ್ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಏನಾಗುತ್ತಲ್ಲ, ಅದು ಏನು ಮಾಡುತ್ತಪ್ಪ ಅಂತಂದರೆ ಭಗತ್ ಸಿಂಗ್ನ ಮನದಲ್ಲಿ ಕ್ರಾಂತಿಯ ಬೀಜವನ್ನು ಬಿತ್ತುತ್ರಿ. ಅದು ಅಲ್ಲಿಂದನೇ ಅವನು ಕ್ರಾಂತಿಕಾರಿಯಾದ ಅಂತಕ್ಕಂಥದ್ದು. ಅದೇ ಸಮಯದಲ್ಲಿ ಅಲ್ಲಿ ಏನಾಗೈತಿ ಅಂತಂದರೆ ಅಸಹಕಾರ ಚಳವಳಿ ನಡೀತಾ ಐತಿ. ಫೆಬ್ರವರಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಚೌರ ಚೌರಿ ಚೌರ ಹತ್ಯಾಕಾಂಡದ ನಂತರ ಅಸಹಕಾರ ಚಳವಳಿ ನಿಂತು ಹೋಗುತ್ತೆ ರೀ. ನಿಂತು ಹೋದ್ಮೇಲೆ ಇದರಿಂದ ಗಾಂಧಿ ಅನುಯಾಯಿ ಭಗತ್ ಸಿಂಗ್ ಕ್ರಾಂತಿಕಾರಿ ಆಗ್ತಾನೆ. ಮೊದಲು ಗಾಂಧಿ ಅನುಯಾಯಿ ಆಗಿದ್ರಿ ಅವನು ಭಗತ್ ಸಿಂಗ್. ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿರ್ತಾನೆ ಅವನು. ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥವನು ಗಾಂಧಿ ಅನುಯಾಯಿ ಆಗಿರ್ತಾನೆ ರೀ. ಆದರೆ ಆ ಅಸಹಕಾರ ಅಸಹಕಾರ ಚಳವಳಿ ವಿಫಲವಾದಂಥ ಸಂದರ್ಭದಲ್ಲಿ ಈ ಅಹಿಂಸೆಯಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದು ಆ ಭಗತ್ ಏನಾಗ್ತಾನೆ ಅಂತಂದ್ರೆ ಮುಂದೆ ಕ್ರಾಂತಿಕಾರಿ ಆಕನ್ರಿ. ಆಮೇಲೆ ವಿಶ್ವದ ಎಲ್ಲ ಕ್ರಾಂತಿಕಾರಿಗಳ ಪುಸ್ತಕಗಳನ್ನು ಅಧ್ಯಯನ ಮಾಡ್ತಾನೆ ರೀ. ವಿಶ್ವದ ಎಲ್ಲ ಕ್ರಾಂತಿಕಾರಿಗಳ ಜೀವನ ಚರಿತ್ರೆಯನ್ನು ಅಧ್ಯಯನ ಮಾಡ್ತಾನೆ ರೀ. ತನ್ನ ಇಪ್ಪತ್ತ್ಮೂರನೇ ವಯಸ್ಸಿಗೆ ಅವನು ಏನು ಮಾಡ್ತಾನೆ ಅಂತಂದರೆ ರಷ್ಯಾ ಮತ್ತು ಯುರೋಪ್ನಲ್ಲಿ ಅನೇಕ ಕ್ರಾಂತಿಕಾರಿಗಳ ಜೀವನದ ಬಗ್ಗೆ ತಿಳ್ಕೊಂಡಿರ್ತಾನೆ ರೀ ಅವನು. ತಿಳ್ಕೊಂಡಿರ್ತಕ್ಕಂಥ ಅವನು ರಾಮ್ ವಿಲಾಸ್ ಬಿಸ್ಮಿಲ್ರ ಕವನ ಕವನಗಳು ಅವನ ಮೇಲೆ ಬಹಳ ಪ್ರಭಾವವನ್ನು ಬೀರಿರ್ತಾವೆ ರೀ. ಯಾರ ಕವನಗಳು ಅಂತಂದರೆ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅಂತಕ್ಕಂಥವ್ರು ಬಹಳ ಶ್ರೇಷ್ಠ ದೇಶಭಕ್ತರವರು. ಅವ್ರು ಬರೆದಿರ್ತಕ್ಕಂಥ ಕವನಗಳಿಂದ ಸಾಕಷ್ಟು ಪ್ರಭಾವಿತನಾಗ್ತಾನೆ ಅವನು. ಅವನು ಎಂತಹ ತ್ಯಾಗಕ್ಕೂ ಸಹ ಸಿದ್ಧನಾಗಿರ್ತಾನೆ ರೀ. ಅಷ್ಟು ದೇಶಭಕ್ತಿ ಅವನಲ್ಲಿ ಮನೆ ಮಾಡಿಕೊಂಡಿರುತ್ತೆ. ಅಂಥ ಸಂದರ್ಭದಲ್ಲಿ ಒಂದು ಸರಿ ಏನಾಗುತ್ತೆ ಅಂತಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರೈಲು ಡಕಾಯಿತಿ ನಡೆಯುತ್ತೆ ರೀ. ಆ ರೈಲು ಡಕಾಯಿತಿ ನಡೆದಾಗ ಇದಕ್ಕೆ ಮುಖ್ಯ ಕಾರಣ ಬಿಸ್ಮಿಲ್ಲಾ ಮತ್ತು ಇತರ ನಾಲ್ಕು ಕ್ರಾಂತಿಕಾರಿಗಳು ಅಂತಂದು ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಈ ಕವನಗಳನ್ನು ಬರಿತಾ ಇದ್ರಲ್ಲ ರಾ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅವ್ರನ್ನ ಮತ್ತು ಅವ್ರ ಜೊತೆಗೆ ಇರ್ತಕ್ಕಂಥ ನಾಲ್ಕು ಕ್ರಾಂತಿಕಾರಿಗಳಿಗೆ ಗಲ್ಲು ಶಿಕ್ಷೆ ಕೊಡ್ತಾರೆ ರೀ. ಇದರಿಂದ ಭಗತ್ ಸಿಂಗ್ ತುಂಬ ದುಃಖಿತನಾಗ್ತಾನೆ. ಬಿಸ್ಮಿಲ್ರ ಕವಿತೆಗಳಿಂದ ತುಂಬ ಪ್ರಭಾವಿತನಾಗಿದ್ದಂಥ ಅವನು ಬಿಸ್ಮಿಲ್ರ ಹತ್ಯೆಯ ನಂತರ ಅದರ ಒಂದು ಪ್ರತೀಕಾರವನ್ನು ತೀರಿಸ್ಕೊಳ್ಳೇಬೇಕು ಅಂತಕ್ಕಂತಹ ಒಂದು ಅವಕಾಶಕ್ಕಾಗಿ ಅವನು ಕಾಯ್ತಾ ಇರ್ತಾನೆ ರೀ.
ಅವ ಮುಂದೆ ಏನಾಕತ್ತೆ ಅಂತಂದರೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ. ಬಾಂಬ್ ಸ್ಫೋಟವಾದಂಥ ಸಂದರ್ಭದಲ್ಲಿ ಆವಾಗ ಭಗತ್ ಸಿಂಗನನ್ನು ಸೆರೆಮನೆಗೆ ಹಾಕಲಾಗತ್ತೆ ರೀ. ಹದಿನೇಳನೇ ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಪೊಲೀಸ್ ಅಧಿಕಾರಿ ಸ್ಯಾಂಡರ್ಸನ್ನ ಹತ್ಯೆ ಆಗುತ್ತೆ. ಇದರಿಂದ ಬ್ರಿಟಿಷ್ ಸರ್ಕಾರ ಏನಾಗುತ್ತಪ್ಪ ಅಂತಂದ್ರೆ ಒಂಥರ ಹುಚ್ಚಿನಂಗೆ ಆಗ್ಬಿಡ್ತೈತೆ ರೀ. ಬ್ರಿಟಿಷ್ ಸರ್ಕಾರ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ಅದಕ್ಕೆ. ಹಾಗಾಗಿ ಎಲ್ಲೆಲ್ಲಿ ಈ ಭಾರತೀಯರ ದೇಶಭಕ್ತರು ಕಾಣ್ತಾರೋ ಎಲ್ಲರನ್ನೂ ಅವರು ಈ ಸೆರೆಮನೆಗೆ ಹಾಕಲಿಕ್ಕೆ ಅದು ಅದು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ಕೊಂಡಿರುತ್ತೆ ರೀ. ಅಂಥ ಸಂದರ್ಭದಲ್ಲಿ ಈ ಪೊಲೀಸರಿಂದ ಭಗತ್ ಸಿಂಗ್ ತಪ್ಪಿಸ್ಕೊಳ್ತಾನೆ. ಆವಾಗ ತನ್ನ ಕಡ್ಡ ತೆಗೆದು ಬ್ರಿಟಿಷ್ ಅಧಿಕಾರಿ ಥರ ಲಾಹೋರ್ನಿಂದ ಪರಾರಿ ಆಗ್ತಾನೆ ರೀ ಅವನು. ಅದಕ್ಕೆ ಅಲ್ಲಿ ತ ಸಹಾಯ ಮಾಡಿದಂಥವ್ರು ಯಾರು ಅಂತಂದರೆ ದುರ್ಗಾದೇವಿ ಅಂತಕ್ಕಂತಹ ಒಬ್ಬ ವೀರ ಮಹಿಳೆ ಅವನಿಗೆ ಸಹಾಯ ಮಾಡ್ತಾಳೆ ರೀ. ಮುಂದೆ ಅಲ್ಲಿಂದ ಏನಾಗುತ್ತೆ ಅಂತಂದರೆ ಏಪ್ರಿಲ್ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಸೆಂಟ್ರಲ್ ಅಸೆಂಬ್ಲಿಯಲ್ಲಿ ಬಾಂಬ್ ಸ್ಫೋಟ ಆಗತ್ತೆ ರೀ. ಭಗತ್ ಸಿಂಗ್ನನ್ನು ಹಿಡಿದು ಲಾಹೋರ್ ಜೈಲಿಗೆ ಹಾಕ್ತಾರೆ. ಅವನ ಸ್ಯಾರ ಸಹಚರರನ್ನೂ ಸಹ ಸೆರೆಮನೆಗೆ ಹಾಕ್ತಾರೆ ರೀ. ಯಾರ್ಯಾರನ್ನ ಅಂತಂದರೆ ಸುಖದೇವ್, ರಾಜ್ಗುರು, ಬಟುಕೇಶ್ವರ ದತ್ತ ಅವ್ರನ್ನೆಲ್ಲ ಸೆರೆಮನೆಗೆ ಹಾಕ್ತಾರೆ. ಸೆರೆಮನೆಯ ವ್ಯವಸ್ಥೆ ವಿರುದ್ಧ ಚಳುವಳಿ ಮಾಡ್ತಾರೆ ರೀ ಇವರೆಲ್ಲ ಸೇರ್ಕೊಂಡು. ಸೆರೆಮನೆಯಾಗ ಅಲ್ಲಿ ಮೂಲಭೂತ ವ್ಯವಸ್ಥೆಗಳು ಸರಿ ಇರೋದಿಲ್ಲ, ಹಾಗಾಗಿ ಇವರೆಲ್ಲ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ ರೀ ಅಲ್ಲಿ. ಇದರಿಂದ ಅಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಅವ್ರಿಗೆ ಕಲ್ಪಿಸ್ಕೊಡ್ಬೇಕಾಗತ್ತೆ. ಆಮೇಲೆ ಅವನ ಕ್ರಾಂತಿಕಾರಿ ಲೇಖನಗಳು, ಇವನು ಭಗತ್ ಸಿಂಗು ಆ ಸೆರೆಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅನೇಕ ಕ್ರಾಂತಿಕಾರಿ ಲೇಖನಗಳನ್ನು ಬರೀತಾನೆ ರೀ. ಆ ಕ್ರಾಂತಿಕಾರಿ ಲೇಖನಗಳು ಜನಗಳವರೆಗೂ ತಲುಪ್ತಾ ಇರ್ತಾವೆ ಅವು. ಸ್ಯಾಂಡರ್ಸ್ನ ಹತ್ಯೆಯ ಆರೋಪ ಭಗತ್ ಸಿಂಗನ ಮೇಲೆ ಇದ್ದೇ ಇರ್ತತಿ. ಆವಾಗ ಅಲ್ಲಿ ಏನಾಕತಿ ಅಂತಂದರೆ ಹೆಂಗಾದ್ರೂ ಮಾಡಿ ತನ್ನ ಮಗನನ್ನು ಬಿಡಿಸ್ಕೋಬೇಕು ಅಂತಂದು ಭಗತ್ ಸಿಂಗ್ನ ತಂದೆ ಕಿಸನ್ ಸಿಂಗ್ ಮೂವತ್ತು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅವನು ಬಹಳ ಉಪಾಯ ಮಾಡ್ತಾನೆ ರೀ. ಹೆಂಗಾದ್ರೂ ಮಾಡಿ ತನ್ನ ಮಗನನ್ನು ಬಿಡಿಸ್ಕೋಬೇಕು ಅಂತಂದು. ಆದರೆ ಅವನ ಉಪಾಯ ಫಲಿಸೋದಿಲ್ಲ. ಫಲಿಸ್ಲಿಲ್ಲದಾಗ ಇದನ್ನು ತಿಳಿದಂತಹ ಭಗತ್ ಸಿಂಗಿಗೆ ಬಹಳ ಬೇಜಾರಾಗುತ್ತೆ. ಯಾಕಂತಂದರೆ ಈ ರೀತಿ ಯಾವುದೇ ಬ್ರಿಟಿಷರ ಮುಂದೆ ಹೋಗಿ ಕೈ ಚಾಚ್ತಕ್ಕಂತಹದ್ದು ಖಂಡಿತವಾಗಿ ಅವನಿಗೆ ಇಷ್ಟ ಇರಲಿಲ್ಲ ರೀ. ಆಮೇಲೆ ಅಲ್ಲಿ ಕೋರ್ಟಲ್ಲಿ ಆ ಕೇಸ್ ತೀರ್ಮಾನ ಆಗುತ್ತೆ. ತೀರ್ಮಾನವಾದಾಗ ಇಪ್ಪತ್ನಾಲ್ಕು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತೊಂದರ ಎಲ್ಲ ಸಹಚರರಿಗೆ ಮತ್ತು ಇದಕ್ಕೆ ಗಲ್ಲಿಗೆ ಹಾಕಬೇಕು ಅಂತಕ್ಕಂಥ ಒಂದು ವಿಚಾರ ಅಲ್ಲೆಲ್ಲ ಇದು ಮಾಡ್ತಾರೆ. ಆವಾಗ ಅಲ್ಲಿ ಇರ್ತಕ್ಕಂತಹ ಒಬ್ಬ ಜೈಲರ್ ಯಾರಪ್ಪ ಅಂತಂದ್ರೆ ಚೇತರ್ ಸಿಂಗ್ ಅಂತಕ್ಕಂಥವನು. ಆ ಜೈಲರ್ ಲೆನಿನ್ನ ಪುಸ್ತಕವನ್ನು ಓದ್ತಾ ಇದ್ದ. ಅಲ್ಲಿ ಏನಾಗುತ್ತೆ ಅಂತಂದರೆ ಒಬ್ಬ ಕ್ರಾಂತಿಕಾರಿ ಮತ್ತೊಬ್ಬರೊಂದಿಗೆ ಭೇಟಿಯಾಗುತ್ತಿದ್ದಾನೆ ಅಂತಂದು ಅಲ್ಲಿ ಆ ವಿಚಾರಗಳಲ್ಲಿ ವ್ಯಕ್ತವಾಗ್ತಾವು. ಹಾಗಾಗಿ ಆ ಒಂದು ಸಮಯದಲ್ಲಿ ಭಗತ್ ಸಿಂಗ್ ಏನು ಮಾಡ್ತಾನೆ ಅಂತಂದರೆ ಇನ್ಕ್ಯುಲಾಬ್ ಜಿಂದಾಬಾದ್ ಅಂತಕ್ಕಂತಹ ಒಂದು ಮಂತ್ರವನ್ನು ಎಲ್ಲರಿಗೂ ನೀಡಿರ್ತಾನೆ. ನೀಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಏನಾಗುತ್ತೆ ಅಂತಂದರೆ ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ನಾಲ್ಕರಂದು ಏನು ಗಲ್ಲು ಹಾಕಬೇಕು ಅಂತಂದು ನಿರ್ಧಾರವಾಗಿರುತ್ತಲ್ಲ, ಅಂಥ ಸಮಯದಲ್ಲಿ ಇಡೀ ಭಾರತದ ಮೂಲೆ ಮೂಲೆಯಿಂದ ಜನಗಳು ಅಲ್ಲಿಗೆ ಬರ್ತಾ ಇದ್ದಾರೆ ಅಂತಕ್ಕಂಥ ಒಂದು ವಿಚಾರ ಗೊತ್ತಾಗುತ್ತೆ. ಇಲ್ಲಿ ದೊಡ್ಡ ದಂಗೆನೇ ನಡೆಯುತ್ತೆ ಅಂತಕ್ಕಂಥ ಒಂದು ವಿಚಾರ ಗೊತ್ತಾಗಿ ಆ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಒಂದು ದಿನ ಮುಂಚೆಯೇ ಅಂದರೆ ಇಪ್ಪತ್ತ್ಮೂರು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತೊಂದರಂದು ಸಂಜೆ ಏಳು ಗಂಟೆಗೆ ಇವ್ರನ್ನೆಲ್ಲರನ್ನೂ ಗಲ್ಲಿಗೆ ಏರಿಸ್ತಾರೆ ಗಲ್ಲಿಗೆ ಏರಿಸ್ತಾರೆ. ಈ ರೀತಿ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು, ಬಟುಕೇಶ್ವರ ದತ್ತರವರು ಅವರು ವೀರ ಯೋಧರಾಗಿ ಅಮರರಾಗ್ತಾರೆ ಅಂತಕ್ಕಂಥದ್ದು. ಇದು ಭಗತ್ ಸಿಂಗ್ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ವಿಚಾರ. ಹಾಗಾದರೆ ಈ ಗದ್ಯ ಭಾಗದ ಅಭ್ಯಾಸ ವಿಚಾರಗಳನ್ನು ನೋಡ್ರಿ. ಅಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಂದು ನಡೆಯಿತು? ಅದಕ್ಕೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ನಡೆಯಿತು. ಭಗತ್ ಸಿಂಗ್ ತನ್ನ ಸಹೋದರಿಗೆ ಮಣ್ಣು ಯಾವುದರ ಪ್ರತೀಕ ಎಂದು ತೋರಿಸುತ್ತಾನೆ? ಭಗತ್ ಸಿಂಗ್ ತನ್ನ ಸಹೋದರಿಗೆ ಮಣ್ಣು ತ್ಯಾಗದ ಪ್ರತೀಕ ಎಂದು ತೋರಿಸುತ್ತಾನೆ. ಜಲಿಯನ್ ವಾಲಾಬಾಗ್ನಲ್ಲಿರುವ ಒಕ್ಕಣೆ ಏನು? ಜಲಿಯನ್ ವಾಲಾಬಾಗ್ನಲ್ಲಿರುವ ಒಕ್ಕಣೆ ಏನು ಅಂತಂದರೆ, ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ಬ್ರಿಟಿಷರ ಗುಂಡುಗಳಿಗೆ ಆಹುತಿಯಾದ ಸುಮಾರು ಎರಡು ಸಾವಿರ ಮುಗ್ಧ ಹಿಂದೂ, ಸಿಖ್ ಮತ್ತು ಮುಸಲ್ಮಾನರ ಸಮ್ಮಿಳಿತ ರಕ್ತದಿಂದ ಈ ಪ್ರದೇಶ ಪಾವನವಾಗಿದೆ ಎಂಬ ಒಕ್ಕಣೆ ಅಲ್ಲಿದೆ ಅಂತಕ್ಕಂಥದ್ರಿ. ಹಾಗಾದರೆ ಭಗತ್ ಸಿಂಗನ ಸಹಚರರು ಯಾರು? ನೋಡ್ರಿ, ಅಲ್ಲಿ ಭಗತ್ ಸಿಂಗನ ಸಹಚರರು ಸುಖದೇವ್, ರಾಜಗುರು ಮತ್ತು ಬಟುಕೇಶ್ವರ ದತ್ತ. ಇಷ್ಟು ಭಗತ್ ಸಿಂಗ್ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ವಿಚಾರಗಳ್ರಿ. ಇಷ್ಟು ವಿಚಾರಗಳೊಂದಿಗೆ ಈ ಗದ್ಯ ಭಾಗವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನೀವೆಲ್ಲರೂ ಈ ಪ್ರಶ್ನೆಗೆ ಉತ್ತರಗಳನ್ನು ನಿಮ್ಮ ನೋಟ್ಸಲ್ಲಿ ಬರೀರಿ. ಎಲ್ಲರೂ ಚೆನ್ನಾಗಿ ಕನ್ನಡವನ್ನು ಅಭ್ಯಾಸ ಮಾಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.